ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಮಾಜಿ ಸ್ಪೀಕರ್ ಕೆ.ಅರ್.ರಮೇಶ್ ಕುಮಾರ್ ಅರಣ್ಯ ಒತ್ತುವರಿ ಆರೋಪ, ಜಿನಗಲಕುಂಟೆ ಸರ್ವೆ ಕಾರ್ಯ ಆರಂಭ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ರಿಂದ ಅರಣ್ಯ ಇಲಾಖೆ ಜಮೀನು ಒತ್ತುವರಿ ಕೇಸ್, ಕಂದಾಯ ಅರಣ್ಯ ಇಲಾಖೆ ಜಂಟಿ ಸರ್ವೆ ಕಾರ್ಯ ಇಂದಿನಿಂದ ಪ್ರಾರಂಭ. ಕೋಲಾರ ಡಿಸಿ ಎಂಆರ್ ರವಿ ನೇತೃತ್ವದಲ್ಲಿ ಜಂಟಿ ಸರ್ವೆ ಆರಂಭ. ಜಿಲ್ಲಾ ಅರಣ್ಯಾಧಿಕಾರಿ ಸರೀನಾ ಸಿಕ್ಕಲಿಗರ್, ಎಸ್ಪಿ ಬಿ ನಿಖಿಲ್, ಭೂ ದಾಖಲೆಗಳ ಇಲಾಖೆ ಅಧಿಕಾರಿಗಳು ಉಪಸ್ಥಿತಿ. ಇನ್ನು ಸ್ಥಳಕ್ಕೆ ಆಗಮಿಸಿದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಜಿಲ್ಲಾಧಿಕಾರಿ ಎಂ.ಇ. ರವಿ ಜೊತೆ ಮಾತನಾಡಿ, ನಾನು ಅರಣ್ಯ ಇಲಾಖೆಗೆ ಜಾಗ ಒತ್ತುವರಿ ಮಾಡಿಲ್ಲ, ಒತ್ತುವರಿ ಸರ್ವೆಗೆ ಅಡ್ಡಿಯೂ ಮಾಡಲ್ಲ. ಅರಣ್ಯ ಇಲಾಖೆ ಒತ್ತುವರಿ ಸರ್ವೆ ಮಾಡಲು ಹೇಳಿದ್ದೆ ನಾನು. ಈ ಎರಡು ಅಂಶಗಳು ಜನರಿಗೆ ಗೊತ್ತಾಗಬೇಕು. ಸರ್ವೆಗೆ ನನ್ನ ಸಂಪೂರ್ಣ ಬೆಂಬಲವಿದೆ. ಅದನ್ನು ಮೀರಿ ನಾನೇನು ಹೇಳಲ್ಲ. ನಿಮ್ಮ ಕೆಲಸ ನೀವು ಮಾಡಿ. ತೋಟದ ಗೇಟ್ ಬಳಿ ರಮೇಶ್ ಕುಮಾರ್ ಹೇಳಿಕೆ. ಜಿನಗಲಕುಂಟೆ ಸರ್ವೆ ನಂಬರ್ 1-2ರಲ್ಲಿ 61.39 ಎಕರೆ ಅರಣ್ಯ ಒತ್ತುವರಿ ಆರೋಪ. ಕೋಲಾರ ಜಿಲ್ಲೆ ಶ್ರೀನಿವಾಸ ತಾಲೂಕಿನ ಜಿನಗಲಕುಂಟೆ ಜಮೀನು. ಇನ್ನು ಕೋಲಾರ ಜಿಲ್ಲಾಧಿಕಾರಿ ಎಂಆರ್ ರವಿ ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿ, ಹೈಕೋರ್ಟ್ ಆದೇಶದಂತೆ ಜಂಟಿ ಸರ್ವೆ ಕಾರ್ಯವನ್ನು ಮಾಡಲಾಗುತ್ತಿದೆ. ನಾಲ್ಕು ತಂಡಗಳಾಗಿ ಸರ್ವೆ ಕಾರ್ಯ ಮಾಡಲಾಗುತ್ತಿದೆ. ಸರ್ವೆ ಟೀಮ್ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮಗಳನ್ನು ಗುರುತಿಸಲಿದೆ. ರೋವರ್ ಇನ್ಸ್ಟ್ರೂಮೆಂಟ್ ಮೂಲಕ ಗಡಿಗಳನ್ನು ಕ್ಯಾಪ್ಚರ್ ಮಾಡಲಾಗುತ್ತಿದೆ. ನಾಲ್ಕು ಗಡಿಗಳಲ್ಲಿ ರೋವರ್ ಮೂಲಕ ಕ್ಯಾಪ್ಚರ್ ಮಾಡಿ ಸರ್ವೆ ರೀಡಿಂಗ್ ಮಾಡಲಾಗುತ್ತದೆ. ಮೊದಲಿಗೆ ಗ್ರಾಮದ ಗಡಿ, ನಂತರ ಅರಣ್ಯ ಭೂಮಿ ಸರ್ವೆ, ಅದಾದ ಬಳಿಕ ಅರಣ್ಯ ಗಡಿಯನ್ನು ಗುರುತಿಸಲಾಗುವುದು. ಇದು ಸಂಪೂರ್ಣ ತಾಂತ್ರಿಕತೆಯಿಂದ ಕೂಡಿದೆ. ಲ್ಯಾಂಡ್ ಪಾರ್ಸಲ್ ಸರ್ವೆ ಮಾಡಲಾಗುವುದು. ಮೊದಲು ಕಂದಾಯ, ಬಳಿಕ ಅರಣ್ಯ ಅಧಿಕಾರಿಗಳು ಸರ್ವೆ ರೀಡಿಂಗ್ ನಂತರ ಆಮೇಲೆ ಯಾವ ರೀತಿ ಮಾಡಬೇಕು ಅನ್ನೋದು ತಿಳಿಯಲಿದೆ. ಜಂಟಿ ಸರ್ವೆ ಮುಖ್ಯ ಉದ್ದೇಶ ಹೊಸ ಗುಡ್ಡೆ ವಸ್ತುಸ್ಥಿತಿ ಅರಿಯುವುದಷ್ಟೇ. ಒತ್ತುವರಿಯಾಗಿದೆಯೋ ಅನ್ನೋ ಪ್ರಶ್ನೆಗೆ ಡಿಸಿ ಪ್ರತಿಕ್ರಿಯೆ ಮಾತನಾಡಿ, ಒತ್ತುವರಿ ಪ್ರಶ್ನೆಯೇ ಇಲ್ಲ. ಮೊದಲಿಗೆ ಸರ್ವೆ, ನಂತರ ಒತ್ತುವರಿಯಾಗಿದೆಯಾ ಅನ್ನೋದು ತಿಳಿಯಲಿದೆ. ಗಡಿ ಗುರುತಿಸಿದ ಬಳಿಕ ಒತ್ತುವರಿಯಾಗಿದೆ ಅನ್ನೋದು ತಿಳಿಯಲಿದೆ ಎಂದು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮಾತನಾಡಿ, ಅರಣ್ಯ ಭೂಮಿ ಒತ್ತುವರಿ ಆರೋಪಕ್ಕೆ ಅರಣ್ಯ ಇಲಾಖೆ ವಿರುದ್ಧ ಆಕ್ಷೇಪ. ಅರಣ್ಯ ಭೂಮಿ ಅಥವಾ ಕಂದಾಯ ಭೂಮಿ ಅನ್ನೋದಕ್ಕೆ ಗಡಿ ಗುರುತಿಸುವ ಕೆಲಸವೇ ಆಗಿಲ್ಲ. ದುರಸ್ತಿ ಕೆಲಸವೇ ಈವರೆಗೂ ಆಗಿಲ್ಲ. 1934ರಲ್ಲಿ ನಿಮಗೆ ಕೊಟ್ಟಿರುವ ಜಮೀನಿನ ದುರಸ್ತಿಯನ್ನು ಮಾಡಿಕೊಂಡಿಲ್ಲ. ನಿಮ್ಮ ಜಮೀನು ಯಾವುದು ಎಂದು ನೀವು ಗುರ್ತಾಗಿಲ್ಲ. ನಾವು ಖರೀದಿ ಮಾಡಿರುವ ಭೂಮಿಯನ್ನು ಒತ್ತುವರಿ ಮಾಡಿದ್ದು ಎನ್ನುತ್ತೀರಾ? ಇದಕ್ಕೆಲ್ಲ ದಾಖಲೆ ಇವೆ, ಪರಿಶೀಲನೆ ಮಾಡಿಕೊಳ್ಳಿ. ಜಿಲ್ಲಾಧಿಕಾರಿ ಎಂಆರ್ ರವಿ ಸರ್ವೆ ನಡೆಸುವ ಸ್ಥಳದಲ್ಲಿ ರಮೇಶ್ ಕುಮಾರ್ ಮಾತು. ಜಿಲ್ಲಾಧಿಕಾರಿ ಎಂಆರ್ ರವಿ ಚರ್ಚೆಗೆ ಜೊತೆಗೆ ಪ್ರಸ್ತಾಪಿಸಿದ ರಮೇಶ್ ಕುಮಾರ್, ನಾನು ಹುಟ್ಟುವುದಕ್ಕೂ ಮುನ್ನವೇ ಏನಾದರೂ ಭೂಮಿ ಕದಿಯಬೇಕಾ ಎಂಬ ಪ್ಲಾನ್ ಮಾಡಿದ್ದೀನಾ? ಇದೆಲ್ಲ ರಾಜಕೀಯ ಪ್ರೇರಿತವಾದ ಆರೋಪ. ನನಗೆ ಆತ್ಮಸಾಕ್ಷಿ ಇದೆ, ಧೈರ್ಯದಿಂದ ಎದುರಿಸುತ್ತೇನೆ ಎಂದು ಚಿನಗಲಕುಂಟೆ ಗ್ರಾಮದ ಸರ್ವೆ ಸ್ಥಳದಲ್ಲಿ ರಮೇಶ್ ಕುಮಾರ್ ಹೇಳಿಕೆ ನೀಡಿದರು.
ಒಂದು ಅವಕಾಶ ಕೊಡಿ.
ಕನ್ಕ್ಲೂಡ್ ಮಾಡಿ, ಏರಿಯಾಸ್ ಕನ್ಕ್ಲೂಡ್ ಮಾಡಿ ಅಂತ ಹೇಳ್ತಾರೆ. ಅದರಲ್ಲಿ ಹೇಳಿದರೆ ಇವತ್ತಿಗೂ ಇದು ರೆವೆನ್ಯೂ ಗೋಮಾಲ ಖರಾಬ್ ಅಂತಲೇ ಇದೆ, ಮ್ಯೂಟೇಟ್ ಆಗಿಲ್ಲ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಪಾಯಿಂಟ್ಮೆಂಟ್ ಆಗಿಲ್ಲ. ಆಮೇಲೆ ಈ ಪರ್ಚೇಸ್ ಎಲ್ಲ ವ್ಯಾಲಿಡ್ ಅಂತ ಬರೀತಾರೆ ಇವರು. ಪಾಪ ಪುಣ್ಯಾತ್ಮರು ಪ್ರತಿ ಸಲ ಎನ್ಕ್ರೋಚರ್ ಅಂತಾರಲ್ಲ. ಹೈಕೋರ್ಟ್ ನನಗೆ ಆ ಗೌರವ ಕೊಟ್ಟಿದೆ, ಪರ್ಚೇಸರ್ ನಾನು ಕೊಂಡಿರೋ ಜಮೀನು ಎನ್ಕ್ರೋಚ್ ಮಾಡಿಲ್ಲ. ಅದನ್ನೆಲ್ಲ ನಿಮ್ಮ ಕೆಲಸಕ್ಕೆ ನೀವು ಹೇಳಿ ಕಳಿಸಿದ್ರಿ, ಗೌರವ ಕೊಡಬೇಕು.
ಇಲ್ಲ, ನಿಮ್ಮ DCF ಬಂದ್ರೆ ನಿಮ್ಮ ಚೈನೇಜ್ ಬಗ್ಗೆ ಏನು ಇಶ್ಯೂಸ್ ಆದ್ರೆ?
That is also left, there is nothing left.
Even then ಈ ಪ್ರಾಸೆಸ್ ಆಗದಿರೋದ್ರಿಂದ ನಿಮ್ಮ ಹತ್ರ ಮತ್ತೊಂದು ಅಭಿಪ್ರಾಯ ತಗೋಬೇಕಲ್ಲ, ಆ ಕಾರಣಕ್ಕಾಗಿ.
ನಾವು ಅಡ್ಡ ಬರೋದಿಲ್ಲ. ನಾನು ತಮಗೆ ಬೆಳಗ್ಗೆನೆ ಮಾತು ಕೊಟ್ಟೆ. ಭಾಳ ಜನರಿಗೆ ನಿರಾಶೆ ಇವತ್ತು. ಅವ್ರೇನು ಅಂದ್ಕೊಂಡಿದ್ರೆ ನಾವು ಘರ್ಷಣೆ ಮಾಡ್ಕೊಡ್ತೀವಿ ಅಂತ. ನಾನು ನಿಮ್ಮ ಜೊತೆ ಯಾಕೆ ಘರ್ಷಣೆ ಮಾಡ್ತೀನಿ? ಕಾನೂನು ನನ್ನ ಪರವಾಗಿರುವಾಗ, ನಾನು ನ್ಯಾಯವಾಗಿರುವಾಗ, ಡಾಕ್ಯುಮೆಂಟ್ಸ್ ನನ್ನ ಜೊತೆಗಿರುವಾಗ ನಾನು ಯಾಕೆ ಅಂಜಬೇಕು? ನಾನು ಯಾಕೆ ಘರ್ಷಣೆ ಮಾಡಬೇಕು? I'm not.
That will be recorded. ಅದಕ್ಕೋಸ್ಕರ ಇವತ್ತೇನು ಮಹಜರ್ ಡ್ರಾ ಮಾಡ್ತೀವಿ ಅದನ್ನಲ್ಲಿ.
ಹೌದು ಹೌದು ಹೌದು. ಆಮೇಲೆ ಇನ್ನೊಂದು ಬೇಸಿಕ್ ಕ್ವೆಶ್ಚನ್ ತಮ್ಮಲ್ಲಿ ಅತ್ಯಂತ ಗೌರವದಿಂದ ತಾವು ಸಲಿಗೆ ನೀವು ದುರಸ್ತಿ ಮಾಡಿಕೊಂಡು ಬಂದೋಬಸ್ತ್ ಮಾಡ್ಕೊಂಡಿಲ್ಲ. ನಿಮ್ದು ಯಾವ ಜಮೀನು ಅಂತಲೇ ಗೊತ್ತಿಲ್ಲ, ನಾನೇ ಎನ್ಕ್ರೋಚ್ ಮಾಡಿದ್ದೀನಂತ ಖರೀದಿ ಮಾಡೋರು. ನಿಮ್ಮ ರೆಕಾರ್ಡ್ಸ್ ಹೇಳುತ್ತೆ ನೋಡಿ, ಇವೆಲ್ಲ GDR ಅಲ್ಲಿ ಇದೆ, ಇವೆಲ್ಲ ಮಂಜೂರಾಗಿರೋ ಜಮೀನುಗಳು. 40 ಮೊದಲೇ ಜಮೀನುಗಳೆಲ್ಲ ಕದಿಬೇಕು ಅಂತ ಪ್ಲಾನ್ ಮಾಡಿ ಎಲ್ಲ ಪೊಲಿಟಿಕಲ್ ಮೋಟಿವಿಂದ ಮಾಡ್ತಾರೆ. ಸಂತೋಷ, ಇಲ್ಲ ಆನ್ಸರ್ ಸೆಲ್ಫ್ ಕಾನ್ಫಿಡೆನ್ಸಿಂದ ಮಾಡ್ತೀನಿ. ಆ ಚೈನೇಜ್ ವಿಚಾರಕ್ಕೆ ಸರ್ವೆ ಸೆಟಲ್ಮೆಂಟ್ ಏನು ತೀರ್ಮಾನ ಮಾಡ್ತಾ ಇದೆ, ಆ ಚೈನೇಜ್ ವ್ಯಾಲಿಡ್ಡು. ಇವ್ರು ಹೇಳ್ತಕ್ಕಂಥದ್ದಕ್ಕೆ I have my strong objection. This land has not been mutated, ದುರಸ್ತಿ ಆಗಿಲ್ಲ.
Of course that will see.
ರೆವೆನ್ಯೂ ರೆಕಾರ್ಡ್ಸಲ್ಲಿ ಇವತ್ತಿಗೂ
Records ಅಲ್ಲಿ ಚೆಕ್ ಮಾಡಿ. Sanjay, sir, come. Where is the team? First team? Sir, we'll start from this. This is one team. They start readings they take. They'll go around the entire stretch and after that they'll come back.
Last time ನನಗೆ ನೆನಪಿದ್ದ ಹಾಗೆ ನೋಟಿಫಿಕೇಶನ್ ಏನಿತ್ತು ಅದರ ಪ್ರಕಾರ DDLR ಮತ್ತು
Yeah, other team has come. Other team has come. I have gone. I have made four teams.
ತೊಂದರೆ ಇಲ್ಲ.
Four teams ಬೇಗ ಆಗುತ್ತೆ.
ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ಆಪರೇಷನ್ಸ್ಗೆ ನಾನು ಇಂಟರ್ಫಿಯರೇ ಆಗಲ್ಲ. You are totally at liberty.
Yeah, this is I mean our strategy, sir. Okay, you start.
ಮಾಡಿ,
ಎಲ್ಲಿ ಮಾಡಪ್ಪ ಶುರು?
ಎಸ್, ಶಿವಕಾಂತ್.
please go on, please.
Shivakant, ಬನ್ನಿ.
ನಾನು ಹೇಳಿದ್ನಲ್ಲ, I cooperation.
Yeah.
Two things should be made to public very clear. I am not avoiding survey. I asked for survey.
Okay, fine sir.
I am not afraid of survey.
Fine sir.
ಅಷ್ಟೇ. ಪಾಪ
ಇಲ್ಲಪ್ಪ ನಿಮ್ಮ ಟೀಮು.
ಇಲ್ಲ ಇಲ್ಲ, ಸ್ಟಾರ್ಟ್
ಇನ್ನೇನೇನು ಬರೆಯೋದು
You start.
ready ಇದೆ ಸರ್ ಇಲ್ಲಿ.
ಏನಿದೆ ಮಾಡ್ಕೊಂಡು
ಸ್ಟಾರ್ಟ್ ಮಾಡಿ ಶಿವಕಾಂತ್.
ಸ್ಟಾರ್ಟ್ ಮಾಡಿಯಪ್ಪ.
ಶಿವಕಾಂತ್.
ಅಡ್ವೇ ಇಲ್ಲ.
ಈ ಕಡೆ ಬಂದ್ಬಿಡಿ.
ಅರ್ಥವಾಯ್ತಲ್ಲ?
ಹಾಂ ಸರ್.
ಸರ್ವೆ ನಾನು ಯಾವತ್ತೂ ತಪ್ಪಿಸೋ ಪ್ರಯತ್ನವೂ ಮಾಡಿಲ್ಲ.
ಶಿವಕಾಂತ್, ಬನ್ನಿ ಇಲ್ಲಿ.
ಸರ್ವೆ ಕಂಡ್ರೆ ನನಗೆ ಭಯವೂ ಇಲ್ಲ. ಸರ್ವೆ ಆಗಬೇಕು ಅಂತ 2002ರಲ್ಲಿ, 2009ರಲ್ಲಿ, 2000 ಅರ್ಜಿ ಕೊಟ್ಟರು. ನಾನು ಅವ್ರಿಗೆ ಪೂರ್ಣ ಸಹಕಾರ ಕೊಡ್ತೇನೆ. ಆಮೇಲೆ ಉಳಿದಿದ್ದೆಲ್ಲ ತಾವು.
ಸರ್, ಮೈಕ್ ಅಲ್ಲಿದ್ದೋಗಿದೆ ಸರ್ ನಂದು.
ಇಲ್ಲ ಇಲ್ಲ, ನಿಮ್ಗೆ ಯಾರಿಗೂ ಉತ್ತರ ಕೊಡೋದು ತಗೋಬೇಡಿ.
ಮೈಕ್ ಅಲ್ಲಿದೆ ಸರ್, ಅದಕ್ಕೆ.
ಅಲ್ಲ, ನೀವು ಅದೇನು ಹೇಳ್ತೀರಿ ಹೇಳಿ.
ಏನು ಹೇಳೋದಿಲ್ಲ ನಿಮ್ಗೆ.
Sir sir
okay, come.
ಏನು ಹೇಳೋದಿಲ್ಲ.
okay sir.
ಈ ಕಡೆ ಬಂದ್ಬಿಡಿ sir, please come this side, come this.
ನನ್ನ ಕೆಲಸ ಆಗಿದೆ. So I was shoot you sir, please carry.
ಎಲ್ಲಿ?
Right sir.
Thank you.
ಅವರ ನೋಟಿಫಿಕೇಶನ್ ಪ್ರಕಾರ 113 ಎಕರೆ ಅಂತ ಇದೆ, 1944ರ ನೋಟಿಫಿಕೇಶನ್ ಪ್ರಕಾರ.
ಒಂದೇ ನಿಮಿಷ.
ಆಯ್ತಾ? ಆದ್ರೂ ಅದ್ರ ಬಗ್ಗೆನೇ ನಾವು ತಿಳ್ಕೊಬೇಕಲ್ಲ, ಅದು ಎಲ್ಲಿ ಬರುತ್ತೆ. ಗಡಿ ಗುರುತಿಸೋದೇ ಬಹಳ ಮುಖ್ಯ. ಹೈಕೋರ್ಟ್ ಕೂಡ ಮೂರು ಆದೇಶದಲ್ಲಿ, 2010, 13 ಮತ್ತು 24ರ ಆದೇಶದಲ್ಲಿ ಏನ್ ಹೇಳ್ತಾರೆ? ಅರಣ್ಯದ ಮತ್ತು ಗ್ರಾಮದ ವಿಲೇಜ್ ಗ್ರಾಮ, ಕಂದಾಯ ಗ್ರಾಮದ ಗಡಿಯನ್ನ ಮೊದಲು ಗುರುತಿಸಿ. ಗಡಿಯನ್ನ ಗುರುತಿಸಿದ ಮೇಲೆ ಅದರೊಳಗಡೆ ಎಷ್ಟು ವಿಸ್ತೀರ್ಣ ಬರ್ತದೆ ಗೊತ್ತಾಗ್ತದೆ. ಆನಂತರ ತಾನೇ ನಾವು ಚೈನ್ ಮೆಷರ್ಮೆಂಟ್ ಮಾಡಿದಾಗ ಇದು ಅಲ್ಲಿ ಬಂದಿದೆಯಾ, ಅದು ಈ ಕಡೆ ಬಂದಿದೆಯಾ, ಓವರ್ಲ್ಯಾಪ್ ಆಗಿದೆಯಾ, ಯಾವ್ದ್ರಲ್ಲಿ ಸೇರ್ಕೊಂಡಿದೆ ಅನ್ನೋ ವಿಚಾರ ಆಮೇಲೆ ಗೊತ್ತಾಗುತ್ತೆ.
Okay, ಸರಿ sir.
It's a matter of time. ಇನ್ನೊಂದು 2-3 ಗಂಟೆಲಿ ನಮ್ಗೆ ವಿಷಯ ಸ್ಪಷ್ಟ ಆಗ್ತದೆ.
Okay.
ಮತ್ತು ಸರ್ವೆ ನಂಬರ್ 2 ಪೂರ್ತಿ ಬೌಂಡರಿನ ಮಾರ್ಕ್ ಮಾಡ್ತಾರೆ. ಬೌಂಡರಿನ ಮಾರ್ಕ್ ಮಾಡ್ಕೊಂಡ್ಬಂದು ಆ ಫೀಚರ್ಸ್ ಎಲ್ಲ ಏನೇನಿದೆ ಮಾಡ್ತಾರೆ. ಲ್ಯಾಂಡ್ ಪಾರ್ಸಲ್ಸ್ ಆಮೇಲೆ ಮಾಡ್ತಾರೆ, ಸರ್ವೆ ನಂಬರ್ ವೈಸ್.
ಸರ್, ಅಂದರೆ ಇದು ಫಾರೆಸ್ಟ್ ಪ್ರಕಾರ ನಡೆಯುತ್ತಾ, ರೆವಿನ್ಯೂ ಪ್ರಕಾರ ನಡೆಯುತ್ತಾ?
ಈಗ ರೆವಿನ್ಯೂ ಮೊದಲಿಗೆ ಮಾಡಬೇಕಾಗಿರ್ತಕ್ಕಂಥದ್ದು ಗ್ರಾಮದ ಗಡಿಯನ್ನು ಗುರುತಿಸ್ತಾರೆ, ಆ ಸರ್ವೆ ನಂಬರ್ ಪೂರ್ತಿ. ನಂತರ ಫಾರೆಸ್ಟ್ ಗಡಿಯನ್ನು ಗುರುತಿಸ್ತಾರೆ.
ಹಿಂದೆ ಒಂದ್ಸತಿ ಆದಾಗ ಫಾರೆಸ್ಟ್ ಚೈನಲ್ಲಿ ಸರ್ವೆ ಮಾಡಬೇಕಾ?
ಅದಾಮೇಲೆ ಮೆಷರ್. ಫಸ್ಟ್ ನಾವೇನ್ ಮಾಡ್ತಾ ಇದ್ದೀವಿ, ಆ ಕಂಪ್ಲೀಟ್ ಗಡಿ ಭಾಗ ಏನಿದೆ, ಸರ್ವೆ ನಂಬರ್ 1 ಎಷ್ಟು ಬರ್ತವೆ,
ಅಲ್ಲ ಸರ್, ಸರ್ವೆ ಯಾರ ಪ್ರಕಾರ ಆಗುತ್ತೆ ಇವಾಗ? ಸರ್ವೆ ಫಾರೆಸ್ಟ್ ಪ್ರಕಾರ ಆಗುತ್ತಾ ಅಥವಾ ರೆವಿನ್ಯೂ?
ಎರಡೂ ಆಗ್ತಾ ಇದೆ ಈಗ. ಜಂಟಿ ಸರ್ವೆ ಇದು.
ಅಲ್ಲ, ಹೈಕೋರ್ಟ್ ಡೈರೆಕ್ಷನ್ ಹಾಗೆ ಇದೆ.
ಹೈಕೋರ್ಟ್ ಸರ್ವೆ ಇರೋದು ಜಂಟಿ ಸರ್ವೆ, ಆಯ್ತಾ? ಆಮೇಲೆ ಬರ್ತೀವಿ. ಮೊದಲೇ ಇದು ಬ್ರೀಫಿಂಗ್ ಇದು, ಅಂದ್ರೆ ಬಿಗಿನಿಂಗ್ ನಲ್ಲಿ ಇವರು ಮಾಡ್ಕೊಂಡು ಮತ್ತೆ ರೀಡಿಂಗ್ಸ್ ತಂದು ಬಿಡ್ಲಿ. ಆಮೇಲೆ ನಾವು ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಿಮಗೆ ಸ್ಪಷ್ಟತೆನ ಕೊಡ್ತೀವಿ.
Sir, total encroachment 61.39 acres ಅಂತ ಅಷ್ಟೇನ ಟಾರ್ಗೆಟ್ ಅಥವಾ ಬಿದ್ದಿನ?
ಇಲ್ಲ ಅಂದ್ರೆ ನಮ್ಗೆ ಇನ್ನೂ ಗೊತ್ತಿಲ್ಲ. ನಮಗೆ ಇಡೀ ಕಂಪ್ಲೀಟ್ ಮೆಷರ್ ಮಾಡಿದಾಗ ಏನು ವಸ್ತುಸ್ಥಿತಿ ಇದೆ ಅನ್ನೋದಷ್ಟೇ ನಾವು ಹೇಳಬೇಕಾಗಿರೋದು.
ಹಾಂ ಸರ್.
ಜಂಟಿ ಸರ್ವೆಯ ಉದ್ದೇಶ ಏನಪ್ಪಾ ಅಂತಂದ್ರೆ ವಸ್ತುಸ್ಥಿತಿ ಏನಿದೆ, ಅವರಿಗೆ ಬರಬೇಕಾಗಿರ್ತಕ್ಕಂಥದ್ದು, ಅವ್ರಿಗೆ ಬರಬೇಕಾಗಿದ್ದ ಎಕ್ಸ್ಟೆಂಟು ಹೆಂಗೆ ಬರ್ತಾ ಇದೆ, ಎಷ್ಟಿದೆ, ಮತ್ತು ನಮ್ಮ ಗ್ರಾಮದ ಗುರುತು, ನಮ್ಮದ ಗ್ರಾಮ ಅಡಿಯಲ್ಲಿ ಈಗ ಸರ್ವೆ ನಂಬರ್ 2ನಲ್ಲಿ ಎಷ್ಟು ಎಕ್ಸ್ಟೆಂಟ್ ಇದೆ, ಸರ್ವೆ ನಂಬರ್ 1ನಲ್ಲಿ ಎಕ್ಸ್ಟೆಂಟ್ ಇದೆ ಅಂತ ಮೊದಲು ನಾವು ಗುರುತಿಸ್ಕೊಂಡ್ಬಿಡ್ತೇವೆ. ಆಮೇಲೆ ನಿಮಗೆ ಚೈನ್ ಮೆಷರ್ಮೆಂಟ್ ಮಾಡಿದಾಗ ಗೊತ್ತಾಗತ್ತೆ ನಮಗೆ.
ಅಲ್ಲ, ಬಟ್ ಫಾರೆಸ್ಟ್ನವ್ರು ನಮ್ಗೆ
ಇಲ್ಲ, ಅದು ಒತ್ತುವರಿ ಅಂತ ಪ್ರಶ್ನೆ ಬರೋದೇ ಇಲ್ಲ ಅಲ್ಲಿ. ಇನ್ನೂ ಆ ಪ್ರಶ್ನೆಗೆ ನಾವು ಹೋಗೇ ಇಲ್ಲ. ಫಸ್ಟ್ ನಾವು ಐಡೆಂಟಿಫೈ ಮಾಡ್ತೀವಿ, ಔಟ್ಲೈನ್ ಬೌಂಡ್ರೀಸ್ ಐಡೆಂಟಿಫೈ ಮಾಡ್ತೀವಿ, ಆಮೇಲೆ ಗೊತ್ತಾಗುತ್ತೆ. ಇನ್ನೂ ಇಲ್ಲೇ ಇರ್ತೀವಲ್ಲ, ಕಂಪ್ಲೀಟ್ ಮಾಡ್ತೇವೆ, ಗೊತ್ತಾಗುತ್ತೆ.
ಇಲ್ಲ ಸರ್, ಈಗ ಕ್ಲೇಮ್ ಮಾಡಿರೋದು ಅದಲ್ಲ.
ಓಕೆ ಸರ್.
ಮಾನ್ಯ ಹೈಕೋರ್ಟ್ ನಿರ್ದೇಶನದ ಪ್ರಕಾರ ಇವತ್ತು ಅಂದರೆ ದಿನಾಂಕ 15/1/25ರಂದು ಈ ಒಂದು ಭಾಗದಲ್ಲಿ ಹೊಸ ಹುಡ್ಡಿಯ ಸರ್ವೆ ನಂಬರ್ 1 ಮತ್ತು 2 ಇಲ್ಲಿ ಒಂದು ಜಾಯಿಂಟ್ ಸರ್ವೆ ಮಾಡಬೇಕು ಅಂತ ಹೇಳಿ ನಿರ್ದೇಶನ ಏನಿದೆ, ಇದರಲ್ಲಿ ಫಾರೆಸ್ಟ್ DF ಅವರು ಹಾಜರಿದ್ದಾರೆ. ಆಮೇಲೆ ನಾನು ಡೆಪ್ಟಿ ಕಮಿಷನರ್ ರೆವಿನ್ಯೂ ಇಲಾಖೆಯಿಂದ, ನನ್ನ ಸಪೋರ್ಟ್ಗೆ DDLR ಅವರು, ಟೆಕ್ನಿಕಲ್ ಅಸಿಸ್ಟೆಂಟು ಅವರು ಇದ್ದಾರೆ, AC ಮತ್ತು ಉಳಿದ ಅಧಿಕಾರಿಗಳೆಲ್ಲ ಇದ್ದಾರೆ. ಪಿಟಿಷನರು ಕೂಡ ಈಗ ಬಂದಿದ್ದರು, ಬಂದು ಮಾತಾಡಿಸಿ ಹೋಗಿದ್ದಾರೆ. ನಾವು ಸ್ಟಾರ್ಟ್ ಮಾಡಿದಾಗ ಅಲ್ಲೂ ಕೂಡ ಅವ್ರು ಬರ್ತಾರೆ. ಸೊ ಸರ್ಕಾರ ಇದು ಏನು ಮಾನ್ಯ ನಿರ್ದೇಶನಾಲಯ ಒಂದು ನಿರ್ದೇಶನ ಕೊಟ್ಟಿದೆ, ಡೇಟ್ ಕೂಡ ಇವತ್ತು ನಿಗದಿಯಾಗಿದೆ. ಆ ಪ್ರಕಾರ ಇವತ್ತು ನಾವು 9 ಗಂಟೆಗೆ ಈ ಒಂದು ಸಿದ್ಧತೆಯನ್ನು ಮಾಡಿಕೊಂಡು ಸರ್ವೆ ಕಾರ್ಯವನ್ನು, ಜಂಟಿ ಸರ್ವೆ ಕಾರ್ಯವನ್ನು ನಾವೀಗ ಮಾಡ್ತಾ ಇದ್ದೇವೆ. ಇದು ಪ್ರಾರಂಭದಲ್ಲಿ ನಮ್ಮ ಹೇಗೆ ಅಪ್ರೋಚ್ ಹೇಗಿದೆ, ನಮ್ಮ ಸ್ಟ್ರಾಟಜಿ ಕಾರ್ಯತಂತ್ರ ಹೇಗಿದೆ ಅಂತಂದರೆ, ಒಟ್ಟು 4 ಟೀಮ್ಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಸರ್ವೆ ಟೀಮ್ನಲ್ಲಿ ಒಂದು ಉತ್ತರ, ಇನ್ನೊಂದು ದಕ್ಷಿಣ, ಇನ್ನೊಂದು ಪಶ್ಚಿಮ ಮತ್ತು ಇನ್ನೊಂದು ಭಾಗ. ಈ 4 ಭಾಗಗಳಿಗೆ 4 ಟೀಮ್ಗಳಲ್ಲಿ ಸರ್ವೇಯರ್ಸ್ ಇರ್ತಾರೆ. ಆ ಪ್ರತಿ ಸರ್ವೇಯರ್ಸ್ ಟೀಮ್ನಲ್ಲಿ ಫಾರೆಸ್ಟ್ ಸರ್ವೇಯರ್ಸ್ ಕೂಡ ಇರ್ತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ, ಅವ್ರ ಹತ್ರ ಒಂದು ರೋವರ್ ಅಂತಕ್ಕಂಥ ಒಂದು ಇನ್ಸ್ಟ್ರೂಮೆಂಟ್ ಇದೆ. ಆ ರೋವರ್ನಲ್ಲಿ ಮೊದಲು ಈ ಎರಡೂ ಸರ್ವೆ ನಂಬರ್ಗಳು, ಹೊಸ ಹುಡ್ಡಿಯ ಸರ್ವೆ ನಂಬರ್ 1 ಮತ್ತು 2, ಅದರ ಪೂರ್ತಿ ಗಡಿಯನ್ನು ಅವರು ಟ್ರಾವೆರ್ಸ್ ಮಾಡ್ತಾರೆ. ಟ್ರಾವೆರ್ಸ್ ಮಾಡಿ ಅದನ್ನು ಫೀಚರ್ಸ್ ಎಲ್ಲನೂ ಅದನ್ನು ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡೋದಂದರೆ ಅದರಲ್ಲಿ ಇನ್ಕ್ಲೂಡಿಂಗ್ ಕೋಆರ್ಡಿನೇಟ್ಸು, ಎಲ್ಲೆಲ್ಲಿ ಏನೇನಿದೆ ಅನ್ನೋದೆಲ್ಲ ಆ ಪಾಯಿಂಟ್ಸ್ಗಳನ್ನು ಕವರ್ ಮಾಡಿಕೊಂಡು 4 ಟೀಮ್ಗಳು ಅದನ್ನು ರೀಡಿಂಗ್ಸ್ನ ತಗೊಂಡು ಇಲ್ಲಿಗೆ ಬರ್ತಾರೆ. ಇದು ನಾವು ಮೊದಲಿಗೆ ಮಾಡ್ತಕ್ಕಂಥದ್ದು. ಬಹುಶಃ ಪ್ರಾರಂಭ ನಾವು ಇಲ್ಲಿಂದಲೇ ಶುರು ಮಾಡಿ ನಾನು ಒಂದು ಪಾಯಿಂಟ್ವರೆಗೂ ನಿಮ್ಮ ಜೊತೆ ನಾವು ಬರ್ತೀನಿ, ತಾವು ಕೂಡ ಅದನ್ನು ಬಂದು ನೋಡ್ಬೋದು. ಆ ನಂತರ ಅವ್ರವ್ರ ಕೆಲಸ ಮಾಡಲಿ, ಯಾಕೆಂದರೆ ಇದು ಟೆಕ್ನಿಕಲ್ ವರ್ಕ್. ಇದು ಟೆಕ್ನಿಕಲ್ ವರ್ಕ್ ಮಾಡುವಾಗ ಎರಡೂ ಟೀಮ್ ಇರೋದ್ರಿಂದ ಇದು ನಮ್ಮದು ಏನಂದರೆ ರೆವಿನ್ಯೂ ಮತ್ತು ಫಾರೆಸ್ಟ್ ಇಲಾಖೆ ಇವೆರಡೂ ಕೂಡ ಸರ್ಕಾರಿ ಇಲಾಖೆನೇ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಇಶ್ಯೂಸ್ಗಳು ಇರೋಕ್ಕೆ ಸಾಧ್ಯನೇ ಇಲ್ಲ. ಎರಡೂ ಕಡೆಯವ್ರು ಇರೋದ್ರಿಂದ ಅವರು ಮೆಷರ್ ಮಾಡ್ಕೊಬಂದು ಆ ರೀಡಿಂಗ್ಸ್ನ ತಗೊಂಡು ಇಲ್ಲಿಗೆ ಬರ್ತಾರೆ. ಆ ನಂತರ ಫಾರೆಸ್ಟ್ ಗಡಿಯನ್ನು ಕೂಡ ಮತ್ತೆ ಇನ್ನೊಂದು ಸರಿ ನಾವು ಮೆಷರ್ ಮಾಡ್ತೀವಿ. ಫಸ್ಟ್ ಈಗ ನಾವು ಮಾಡೋಕೆ ಹೋಗ್ತಿರ್ತಕ್ಕಂಥದ್ದು ಗ್ರಾಮದ ಗಡಿ. ಆ ಗ್ರಾಮದ ಗಡಿ ಪೂರ್ತಿ ಏನಿದೆ ರೆವಿನ್ಯೂ ಇದ್ರ ಪ್ರಕಾರ ಅದನ್ನೆಲ್ಲ ಗುರ್ತಿಸ್ಕೊಂಡು ಬಂದು ನಂತರ ಫಾರೆಸ್ಟ್ ಮಾಡಿ ಸಿಕ್ಕಂಥ ರೀಡಿಂಗ್ಸ್ನ ತಗೊಂಡು ಇಲ್ಲಿ ನಾವು ಕಂಪ್ಯೂಟರ್ನಲ್ಲಿ ಅದನ್ನು ಅಪ್ಲೋಡ್ ಮಾಡಿಕೊಂಡು ಆಮೇಲೆ ಅದನ್ನ ಸೂಪರ್ ಇಂಪೋಸ್ ಮಾಡ್ತೀವಿ. ಅದಾದಮೇಲೆ ಆ್ಯಕ್ಚುಲಾಗಿ ಫಾರೆಸ್ಟ್ ಗಡಿಯನ್ನು ನಾವು ಮೆಷರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಇದಿಷ್ಟು ಈಗ ಪ್ರಾರಂಭದಲ್ಲಿ ತಮ್ಮ ಮಾಹಿತಿಗಾಗಿ. ಒಂದು ಎಲ್ಲಿ ಮೊದಲನೇ ಪಾಯಿಂಟಿಂದ ಎರಡನೇ ಪಾಯಿಂಟ್ವರೆಗೂ ನಾನು ಜೊತೆಯಲ್ಲೇ ಇರ್ತೇನೆ, ನೀವು ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿ. ಆಮೇಲೆ ದಯವಿಟ್ಟು ನಮ್ಮ ಜೊತೆಯಲ್ಲಿ ಸಹಕಾರ ಮಾಡಿ, ಯಾಕೆಂದರೆ ಪೂರ್ತಿ ಎಲ್ಲರನ್ನೂ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅವ್ರದ್ದು ಕೆಲಸ ಮಾಡಲಿಕ್ಕೆ ನಾವು ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಮತ್ತು it is purely ತಾಂತ್ರಿಕ ಟೆಕ್ನಿಕಲ್ ಕೆಲಸ ಆದ್ದರಿಂದ ಆನಂತರ ಬಂದು ನಮ್ಗೆ ಏನು ಮಾಹಿತಿ ಕೊಡ್ತಾರೆ ಆ ಮಾಹಿತಿ ಇಟ್ಕೊಂಡು ನಾನು ನಿಮಗೆ ನಂತರದಲ್ಲಿ ಇದು ಮುಗಿತಾ ಇದ್ದಂಗೆ ಇಡೀ ಸರ್ವೆ ಕಾರ್ಯ ಮತ್ತೆ ಒಂದಷ್ಟು ವಿಷಯಗಳು ನಿಮಗೆ ಬ್ರೀಫ್ ಮಾಡ್ತೇನೆ. ಆಗ್ಬೋದಲ್ಲ?
ಸರ್, ಇದರಲ್ಲಿ.